ಮೊದಲ ಬಾರಿಗೆ ಕರ್ನಾಟಕದ ಸರ್ಕಾರದ ಅಧಿಕಾರದ ಒಟ್ಟು ವ್ಯಾಪ್ತಿಯನ್ನ ಮತ್ತು ಅಧಿಕಾರದ ಒಟ್ಟು ಸೂತ್ರವನ್ನ ಹೈಕಮಾಂಡ್ ತನ್ನ ಕೈಗೆ ತೆಗೆದುಕೊಂಡಿದೆ. ಇಡೀ ಎರಡೂವರೆ ವರ್ಷಗಳಲ್ಲಿ ಹಗರಣ ಹಗರಣ ಹಗರಣ, ಅನ್ಯಾಯ ಅನ್ಯಾಯ ಅನ್ಯಾಯ, ಸುಳ್ಳು ಸುಳ್ಳು ಸುಳ್ಳು, ಮತ್ತೆ ಇಡೀ ಜನರಿಗೆ ಗ್ಯಾರಂಟಿಯ ಹೆಸರಿನಲ್ಲಿ ನಾಮ ಹಾಕಿದ್ದನ್ನ ಬಿಟ್ರೆ ಬೇರೆ ಯಾವ ಸಾಧನೆಯೂ ಇಲ್ಲ. ಶೂನ್ಯ ಸಂಪಾದನೆ. ಮಾತೆತ್ತಿದ್ರೆ ಕೇಂದ್ರ ಸರ್ಕಾರಕ್ಕೆ ಬೈಯುವುದನ್ನ ಬಿಟ್ರೆ ಸಿದ್ದರಾಮಯ್ಯನವರು ಕಡಿದುಳಿಸಿದ್ದೇನು, ಮಾಡಿದ್ದೇನು ರಾಜ್ಯಕ್ಕೆ ಅಂತ ಕೇಳಿದ್ರೆ ಕೊನೆಗೂ ಶೂನ್ಯ ಸಂಪಾದನೆಯ ಹೊರತು ಬೇರೆ ಏನೂ ಇಲ್ಲ. ಆದ್ರೆ ಕಾಂಗ್ರೆಸ್ಸಿನಲ್ಲಿ ಹೈಕಮಾಂಡ್ ಹೇಳಿದಾಗೆ ಬಾಲ ಅಲ್ಲಾಡಿಸೋರು ಇರುವುದೇ ಹೊರತು, ಗೋಣಣ್ಣ ಅಲ್ಲಾಡಿಸೋರು ಇರುವವರೇ ಹೊರತು ತಮ್ಮದೇ ಆದಂತ ಸ್ವಂತಿಕೆಯನ್ನ ತೋರಿಸುವಂತ ಯಾವ ಅಧಿಕಾರ ದಂಡವನ್ನು ಪ್ರಯೋಗಿಸುವವರು ಇಲ್ಲಿಲ್ಲ. ಸಿದ್ದರಾಮಯ್ಯನವರ ಅಧಿಕಾರ ಪತನದ ಕ್ಷಣಗಳು ಆರಂಭ ಆಗಿದೆ ಅನ್ನೋದಕ್ಕೆ ಸಿದ್ದರಾಮಯ್ಯನವರ ಆಪ್ತರು ಅಂತೇನಿದ್ರು ಅಂತ ಘಟಾನುಘಟಿಗಳನ್ನ ಸಂಪುಟದಿಂದ ಕೈ ಬಿಡ್ಲಾಗ್ತಾ ಇದೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಕರ್ನಾಟಕದಲ್ಲಿ ಆರ್ ಸಿ ಬಿಯ ಕಾಲ್ತುಳಿತಕ್ಕೆ ಹನ್ನೊಂದು ಜನ ಅಮಾಯಕರು ಬಲಿಯಾದಂಥದ್ದು ಕರ್ನಾಟಕದ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಕುಣಿಕೆ ಯೋಗವನ್ನು ತಂದಿದೆ, ಕುತ್ತಿಗೆಯನ್ನು ಹಿಡಿದಿದೆ, ಗಂಟಲನ್ನು ಅಮುಕ್ತಾ ಇದೆ. ಇಂಥ ಆತ್ಯಂತಿಕ ಸಂದರ್ಭಗಳಲ್ಲೆಲ್ಲ ಪಲಾಯನವಾದವನ್ನು ಮತ್ತು ಪರ್ಯಾಯವಾದ ಮಾರ್ಗವನ್ನು ಸಾಮಾಜಿಕವಾಗಿ ಮತ್ತು ರಾಜಕೀಯವಾಗಿ ಅದನ್ನು ಹುಟ್ಟು ಹಾಕುವ ಮೂಲಕ ವಿಷಯಾಂತರ ಮಾಡಿ ಜನರ ಆಕ್ರೋಶವನ್ನು, ರೋಷವನ್ನು, ಪ್ರತಿಭಟನೆಯನ್ನು ತಹಬಂದಿಗೆ ತರುವಂಥದ್ದು, ಅದನ್ನು ಸ್ಥಿತ್ಯಂತರಗೊಳಿಸುವಂಥದ್ದು ಸಿದ್ದರಾಮಯ್ಯನವರ ರಾಜಕೀಯದ ಬಹಳ ದೊಡ್ಡ ಆಟ ಮತ್ತು ಆವುಟ. ಆರ್ ಸಿ ಬಿಯ ಒಂದು ಸಂಭ್ರಮಾಚರಣೆ ಮತ್ತು ಅವರ ಅಭಿನಂದನಾ ಕಾರ್ಯಕ್ರಮ ಎರಡೂವರೆ ವರ್ಷದ ಅಥವಾ ಎರಡು ಕಾಲು ವರ್ಷದ ಸಿದ್ದರಾಮಯ್ಯನವರ ಎರಡನೇ ಆಡಳಿತಕ್ಕೆ ಬರೆದ ಕಪ್ಪು ಚುಕ್ಕೆ ಮತ್ತು ಅದು ಚರಿತ್ರೆ. ಸರ್ವನಾಮವನ್ನು ಮಸಿನುಂಗಿತು ಅನ್ನುವ ಹಾಗೆ ಅವರ ಇಲ್ಲಿಯವರೆಗಿನ ಒಂದು ಏನು ಎರಡು ವರ್ಷದ ಸಾರ್ಥಕ ಸಮಾವೇಶ, ಸಾಧನಾ ಸಮಾವೇಶ ಅಂತೇನು ಮಾಡಿದ್ರಲ್ಲ, ಅದು ಸಾಗರದಲ್ಲಿ ಹುಣಸೆ ಹಣ್ಣು ತೊಳೆದ ಹಾಗೆ ಎಲ್ಲವೂ ಈ ಆರ್ ಸಿ ಬಿಯ ಅಭಿನಂದನಾ ಕಾರ್ಯಕ್ರಮ ಅನ್ನುವ ಅವಸರದ ಕ್ರೆಡಿಟನ್ನು ಬಾಚುವ ಮತ್ತು ಪ್ರಚಾರವನ್ನು ಗಿಟ್ಟಿಸಿಕೊಳ್ಳುವ, ರಾಜಕೀಯ ಲಾಭವನ್ನು ಪಡ್ಕೊಳ್ಳುವ ಯುವ ಸಮುದಾಯದ ಆರ್ ಸಿ ಬಿ ಮೇಲಿನ ಆ ಒಂದು ಅದ್ಭುತವಾದಂಥ ಅನನ್ಯವಾದಂಥ ಅಭಿಮಾನದ ಹೊಳೆಯನ್ನ ತಮ್ಮ ವೋಟ್ ಬ್ಯಾಂಕಿನ ಕಡೆ ಅದನ್ನು ತಿರುಗಿಸಿಕೊಳ್ಳುವ ಒಂದು ಜಾಣತನಕ್ಕೆ ಕೈ ಹಾಕಿತು. ಅದು ಅವಸರಕ್ಕೆ ಇಟ್ಟಂಥ ಆ ಕೈ ಅದು ಯಾವ ರೀತಿಯಲ್ಲಿ ಸುಟ್ಟಿತು ಅಂತಂದರೆ ಇಡೀ ರಾಜ್ಯ ಕಾಂಗ್ರೆಸ್ ಸರ್ಕಾರವನ್ನು ಶಪಿಸುವ ಹಾಗೆ ಮಾಡಿತ್ತು, ನೆಲಮುಟ್ಟಿ ಶಪಿಸುವ ಹಾಗೆ ಮಾಡಿತ್ತು. ಇದರಿಂದ ಬಚಾವಾಗುವುದು ಹೇಗೆ ಅಂತ ಹೊರಟಾಗ ಕೊನೆಗೂ ಸಿದ್ದರಾಮಯ್ಯನವರಿಗೆ ಸಿಕ್ಕಿದ ಬ್ರಹ್ಮಾಸ್ತ್ರ ಪ್ರಾಯಶಃ ಜಾತಿ ಗಣತಿ ಇರಬಹುದು ಅನ್ನುವಂಥದ್ದು ಸಾರ್ವಜನಿಕರ ಲೆಕ್ಕಾಚಾರ. ಆದರೆ ಇಲ್ಲಿ ಬಹಳ ಮುಖ್ಯವಾದಂಥ ಎರಡು ಪ್ರಶ್ನೆಗಳು ಕಾಡ್ತಾ ಇದೆ ಮತ್ತೆ ಚರ್ಚೆಯೂ ಆಗ್ತಾ ಇದೆ. ಒಂದು, ಹೈಕಮಾಂಡ್ ದಿಢೀರಂತ ಕರೆಸ್ಕೊಂಡಿತು ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ ಯಾವ ರೀತಿ ತಗ ತರಾಟೆಗೆ ತೆಗೆದುಕೊಳ್ತು, ಮತ್ತೆ ರಾಷ್ಟ್ರಮಟ್ಟದಲ್ಲಿ ಕೂಡ ಕಾಂಗ್ರೆಸ್ಸಿನ ಪಕ್ಷಕ್ಕೆ ಎಂಥ ಒಂದು ಹಿನ್ನಡೆಯನ್ನ, ಅದರ ಇಡೀ ಚರಿಷ್ಮಕ್ಕೆ ಹೇಗೆ ಕಪ್ಪು ಚುಕ್ಕೆಯನ್ನ ಇಟ್ಟಿತು, ಮತ್ತು ನೀವು ಮಾಡಬಾರದ ಕೆಲಸವನ್ನ ಹೇಗೆ ಮಾಡಿದ್ದೀರಿ, ಆ ಮಾಡಬಾರದ ಕೆಲಸದಲ್ಲಿ ಇರುವಂಥ ನಿಮ್ಮದೇ ತಪ್ಪುಗಳನ್ನು ಬಚಾವ್ ಮಾಡಿಕೊಳ್ಳುವಂಥ ಕುರ್ಚಿ ರಾಜಕೀಯ, ಅಧಿಕಾರ ರಾಜಕೀಯ, ಈ ಎಲ್ಲವನ್ನ ಗಮನಿಸಿದಂಥ ಹೈಕಮಾಂಡ್ ಅವರ ಒಂದು ಪೊಲೀಸ್ ಅಧಿಕಾರಿಗಳ ತಲೆದಂಡ ಇರಬಹುದು, ಅಥವಾ ರಾಜಕೀಯ ಕಾರ್ಯದರ್ಶಿಯ ತಲೆದಂಡ ಇರಬಹುದು, ಅಥವಾ ನಾನಲ್ಲ ನಾನಲ್ಲ ನಾನವನಲ್ಲ ಅನ್ನುವಂಥ ಈ ಉಳಿಸಿಕೊಳ್ಳುವಂಥ ಮನೋಭಾವ ಇರಬಹುದು. ತಪ್ಪುಗಳ ಮೇಲೆ ತಪ್ಪು, ತಪ್ಪುಗಳ ಮೇಲೆ ತಪ್ಪು ಮಾಡ್ತಾನೂ ಕೂಡ ಸಾರ್ವಜನಿಕವಾಗಿ ಸುಳ್ಳಿನ ಸರಮಾಲೆಯನ್ನೇ ಒಂದಕ್ಕೆ ಒಂದು ಪೋಣಿಸ್ತಾ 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 ಪಟಾಕಿಯ ರೀತಿಯಲ್ಲಿ ಅದನ್ನು ಸಿಡಿಸ್ತಾ ಇರುವಂಥ ಸಿದ್ದರಾಮಯ್ಯನವರ ಭಂಡತನ ಇರಬಹುದು. ಅದೆಲ್ಲವನ್ನು ಕೂಡ ಕ್ಲೋಸ್ ಡೋರ್ ಮೀಟಿಂಗಲ್ಲಿ ವೇಣುಗೋಪಾಲ್, ಖರ್ಗೆ, ಸರ್ಜೇವಾಲಾ, ರಾಹುಲ್ ಗಾಂಧಿ ಮತ್ತು D K Shivakumar, C M Siddaramaiah ಇವರಿಷ್ಟು ಜನ ಕೂತು ಅದನ್ನು ಸರಿಯಾಗಿ ಮದ್ದನ್ನು ಅರ್ದಿದ್ದಾರೆ. ಹೈಕಮಾಂಡು ಸಿದ್ದರಾಮಯ್ಯನವರಿಗೆ ಕಪಾಳ ಮೋಕ್ಷ ಮಾಡುವ ರೀತಿಯಲ್ಲಿ ಈ ಘಟನೆಯನ್ನು ಇಟ್ಟುಕೊಂಡು ಮುಂದಿನ ರಾಜಕೀಯ ತಂತ್ರಗಾರಿಕೆಯನ್ನು ಹೆಣೆದಿದೆ ಮತ್ತು ಮೊದಲ ಬಾರಿಗೆ ಕರ್ನಾಟಕದ ಸರ್ಕಾರದ ಅಧಿಕಾರದ ಒಟ್ಟು ವ್ಯಾಪ್ತಿಯನ್ನು ಮತ್ತು ಅಧಿಕಾರದ ಒಟ್ಟು ಸೂತ್ರವನ್ನು ಹೈಕಮಾಂಡ್ ತನ್ನ ಕೈಗೆ ತೆಗೆದುಕೊಂಡಿದೆ.
ಸಿದ್ದರಾಮಯ್ಯನವರ ಏನು ಅಧಿಕಾರ ಹಸ್ತಾಂತರದ ನವೆಂಬರ್ ಭೂತ ಏನಿತ್ತು, ಆ ನವೆಂಬರ್ ಭೂತಕ್ಕೆ ಈಗಲೇ ವರ್ತಮಾನದಲ್ಲಿ ಅದರ ಕಾರ್ಯಾಚರಣೆ ಆರಂಭ ಆಗಿದೆ, ತಾಲೀಮು ಆರಂಭ ಆಗಿದೆ. ಸಿದ್ದರಾಮಯ್ಯನವರ ಇಲ್ಲಿಯವರೆಗಿನ ಆ ಒಂದು ದರ್ಪ, ದುರಹಂಕಾರ, ತನ್ನದೇ ಆದಂಥ ಹಿಟ್ಲರ್ಗಿರಿ ಅದೆಲ್ಲದಕ್ಕೂ ಕೂಡ ಹೈಕಮಾಂಡ್ ಕಡಿವಾಣವನ್ನು ಹಾಕಿದೆ, ತಣ್ಣೀರನ್ನು ಎರಚಿದೆ. ನಾವು ಹೇಳಿದ್ದಾಗೆ ಕೇಳಿಕೊಂಡು ಆಡಳಿತವನ್ನು ಮಾಡಿ, ನಿಮ್ಮ ಆಡಳಿತ, ನಿಮ್ಮ ದರ್ಪ, ನಿಮ್ಮದೇ ಆಯ್ಕೆ, ಅದು ಮುಗಿದ ಅಧ್ಯಾಯ. ನೀವು ಎರಡೂವರೆ ವರ್ಷದಲ್ಲಿ ಏನು ಮಾಡಿದ್ದೀರಿ, ಏನು ಮಾಡಬಾರದಿತ್ತು ಅನ್ನೋದರ ಲೆಕ್ಕಾಚಾರ ನಮ್ಮ ಕೈಯಲ್ಲಿದೆ ಅನ್ನುವಂಥ ಮಾತನ್ನ ಹೈಕಮಾಂಡ್ ಆಡಿದೆ. ಆ ಮಟ್ಟದಲ್ಲಿ ಸಿದ್ದರಾಮಯ್ಯನವರ ಇಡೀಯದಾದಂಥ ವರ್ಚಸ್ಸು ಸಂಪೂರ್ಣವಾಗಿ ಧರಾಶಾಯಿಯಾಗಿದೆ. ಅದೇ ಶ್ರೀ ಶಿವಕುಮಾರ್ ಅವರ ಒಂದು ನಂಬಿಕೆ, ಒಲವು ಮತ್ತೆ ಮುಂದಿನ ಮುಖ್ಯಮಂತ್ರಿ ಆಗುವಂಥ ಅವರ ಕನಸು ಇನ್ನಷ್ಟು ಬಲಗೊಂಡಿದೆ ಮತ್ತು ಹೈಕಮಾಂಡ್ ಅದಕ್ಕೆ ಸರಿಯಾದ ರೀತಿಯಲ್ಲಿ ಪುಷ್ಟಿಯನ್ನು ಕೊಟ್ಟಿದೆ ಅನ್ನುವಂಥ ಒಂದು ವಾದ, ಚರ್ಚೆ ನಡೀತಾ ಇದೆ. ಆದರೆ ಇನ್ನೊಂದು ಕಡೆ ಈ ಜಾತಿ ಗಣತಿ ಅದು ಎರಡು ಸಾವಿರದ ಹದಿನೈದು, ಅದರ ಆ ಒಂದು ಹತ್ತು ವರ್ಷ ಈಗ ಮಧ್ಯದಲ್ಲಿ ಹತ್ತು ವರ್ಷದ ಅವಧಿ ಕಳೆದಿದೆ. ಆದ್ದರಿಂದ ಆ ಲೆಕ್ಕಾಚಾರ, ಆ ಸಮೀಕ್ಷೆ ಅದು ಸರಿಯಾದ ಸಮೀಕ್ಷೆ ಆಗಿಲ್ಲ ಅನ್ನುವಂಥ ಪಕ್ಷದ ಒಳಗಿನ, ಪಕ್ಷದ ಹೊರಗಿನ, ವಿರೋಧ ಪಕ್ಷದ ಮತ್ತು ಮಠಾಧೀಶರ ಅಥವಾ ಪ್ರತಿಯೊಬ್ಬರ ಒಕ್ಕಲಿಗರು ಮತ್ತು ಲಿಂಗಾಯತರು ಬಹುಮುಖ್ಯವಾಗಿ ತಮ್ಮನ್ನು ಅತ್ಯಂತ ಕಡೆಗಣಿಸಲಾಗಿದೆ. ಅವೈಜ್ಞಾನಿಕವಾದ ಸಮೀಕ್ಷೆ, ಮನೆ ಮನೆಗೆ ಹೋಗಿ ಸಮೀಕ್ಷೆ ಮಾಡಿಲ್ಲ, ಇದು ಎಲ್ಲೋ ಕೂತು ಮಾಡಿದಂಥ ಸಮೀಕ್ಷೆ ಅಂತಿದೆ, ಅಥವಾ ಅಹಿಂದ ಸಮಾಜಕ್ಕೆ ಮತ್ತು ಅಲ್ಪಸಂಖ್ಯಾತರನ್ನ ಸಂಪೂರ್ಣವಾಗಿ ವೋಟ್ ಬ್ಯಾಂಕಿನ ರಾಜಕಾರಣಕ್ಕೆ ತಿರುಗಿಸುವಂಥ ಒಂದು ತಂತ್ರ ಇದು. ಇದು ಎರಡು ಮಹಾ ಒಂದು ಸಮಾಜಕ್ಕೆ ಮಾಡಿದಂಥ ಒಂದು ಷಡ್ಯಂತ್ರ. ಹಾಗಾಗಿ ಈ ಜನಮತ ಗಣನೆ ಅಥವಾ ಜಾತಿ ಗಣತಿಯನ್ನ ನಾವು ಒಪ್ಪುವ ಪ್ರಶ್ನೆಯೇ ಇಲ್ಲ ಅಂತೇಳಿ ಕಾಂಗ್ರೆಸ್ಸಿನ ಒಳಗೂ ಮತ್ತು ಇಡೀ ರಾಜ್ಯಾದ್ಯಂತ ಅದಕ್ಕೆ ಒಂದು ಅದರದೇ ಆದಂಥ ಪ್ರತಿರೋಧ, ಹೋರಾಟ ಎಲ್ಲವೂ ಆದದ್ದನ್ನು ನೀವು ಗಮನಿಸಿದ್ದೀರಿ. ಅದಕ್ಕಾಗಿ ಈಗ ಹೈಕಮಾಂಡ್ ಜನ ಹೇಳಿದರು, ಪ್ರತಿಪಕ್ಷ ಹೇಳಿತು, ಮಠಾಧೀಶರು ಹೇಳಿದರು, ಒಕ್ಕಲಿಗ ಮತ್ತು ಲಿಂಗಾಯತ ಸಮಾಜ ಹೇಳಿತ್ತು, ಅದೆಲ್ಲ ಹೇಳಿದ ಮಾತನ್ನು ಮರು ಸಮೀಕ್ಷೆ ಮಾಡಬೇಕು, ಈ ಸಮೀಕ್ಷೆ ಸಾಧು ಅಲ್ಲ, ಈ ಸಮೀಕ್ಷೆಯನ್ನು ಒಪ್ಪತಕ್ಕದ್ದಲ್ಲ ಅಂತ ಹೇಳಿದರೂ ಕೂಡ ಸಿದ್ದರಾಮಯ್ಯನವರು ಅದಕ್ಕೆ ಯಾವುದೇ ಸೊಪ್ಪು ಹಾಕಿರಲಿಲ್ಲ. ಅಹಿಂದ ಸಮಾಜದ ಅಲ್ಪಸಂಖ್ಯಾತರ ಒತ್ತಡ ಅವ್ರ ಮೇಲೆ ಎಷ್ಟರ ಮಟ್ಟಿಗಿತ್ತು ಅಂತಂದ್ರೆ, ಇದನ್ನೇ ನಾನು ಸಂಪೂರ್ಣವಾದಂಥ ಮತ್ತು ಆತ್ಯಂತಿಕವಾದಂಥ ಅಕೈರಾದಂಥ ಒಂದು ಸಮೀಕ್ಷೆ ಅನ್ನೋದನ್ನ ಗಮನಿಸ್ತೇನೆ ಮತ್ತು ಇದನ್ನೇ ನಾವು ಆಯ್ಕೆ ಮಾಡ್ತೇವೆ, ಇದನ್ನೇ ಜಾರಿಗೆ ತರ್ತೇವೆ ಅನ್ನುವಂಥ ಒಂದು ಹೂಂಕರಿಕೆ ಇತ್ತು. ಆದರೆ ಯಾವಾಗ ಹೈಕಮಾಂಡ್ ಕರೆದು ಸರಿಯಾದ ರೀತಿಯಲ್ಲಿ ರುಬ್ಬಿತೋ ಆವಾಗ ಇವರು ಗಪ್ಪು ಚುಪ್ಪು ಅನ್ನೋದನ್ನೇ ಅವರು ಮತ್ತೆ ಮರು ಸಮೀಕ್ಷೆ ಮಾಡಿ ಅಂತ ಹೇಳಿದ್ದನ್ನು ಒಪ್ಪಿಕೊಂಡು ಬಂದಿದ್ದಾರೆ. ಮೊದಲ ಸಮೀಕ್ಷೆಗೆ ಎರಡು ಸಾವಿರದ ಹದಿನೈದರಲ್ಲಿ ಅವರ ಮೊದಲ ಅವಧಿ ನೂರ ಅರವತ್ತೈದು ಕೋಟಿ ಖರ್ಚಾಗಿದೆ. ಈಗ ಹೆಚ್ಚು ಕಮ್ಮಿ ಒಂದು ಇನ್ನೂರು ಇನ್ನೂರೈವತ್ತು ಕೋಟಿ ಬರ್ಬೋದು. ಅಲ್ಲಿಗೆ ಜನರ ಹಣ ಯಾವ ರೀತಿಯಲ್ಲಿ ದುರುಪಯೋಗ ಆಗ್ತಾ ಇದೆ ಮತ್ತು ಜನರ ಹಣದ ಬಗ್ಗೆ ಕಾಂಗ್ರೆಸ್ ಸರ್ಕಾರಕ್ಕೆ ಎಷ್ಟು ತುಚ್ಛೀಕರಣವಾದಂಥ ಯಕ್ಕಶ್ಚಿತವಾದಂಥ ಭಾವನೆ ಇದೆ ಅನ್ನೋದು ಈ ಸಮೀಕ್ಷೆಯಲ್ಲೇ ಅರ್ಥ ಆಗುತ್ತೆ. ಅವರಿಗೆ ಯಾವುದೇ ರೀತಿಯಲ್ಲೂ ಅದರ ಬಗ್ಗೆ ಎಲ್ಲ ಕಾಳಜಿಯೇ ಇಲ್ಲ ಅಂತ. ವಾಲ್ಮೀಕಿ ಹಗರಣದ ನೂರ ಎಂಬತ್ತೇಳು ಕೋಟಿ ಇವತ್ತು ಹೇಗೆ ಬೂತುವಾರು ಹಣವನ್ನು ಹಂಚಿದ್ರು, ಎಲ್ಲೆಲ್ಲಿ ಹೋಯಿತು, ತೆಲಂಗಾಣದವರೆಗೆ ಹೇಗೆ ಅದು ಹೋಯಿತು ಕೇಳಿದರೆ ಅಧಿಕಾರಿಗಳು ಮಾಡಿದ್ದು, ಅಧಿಕಾರಿಗಳು ನುಂಗು ಹಾಕಿದ್ದಾರೆ. ನೂರ ಎಂಬತ್ತೇಳು ಕೋಟಿಯನ್ನ ಅಧಿಕಾರ ವರ್ಗ ತಿಂದು ತೇಗಲಿಕ್ಕೆ ಬಿಡುವಂಥ ರಾಜಕಾರಣವೇ ಇದು. ಸಚಿವರೇ ಇವರು, ಮುಖ್ಯಮಂತ್ರಿಯೇ ಇವರು, ಆರ್ಥಿಕ ಇಲಾಖೆ ಆರ್ಥಿಕವಾದಂಥ ಒಂದು ಸುಪರ್ದಿ ಯಾರ ಕೈಯಲ್ಲಿದೆ? ಸಿದ್ದರಾಮಯ್ಯನವ್ರ ಕೈಯಲ್ಲಿದೆ. ಅವರಿಗೆ ಗೊತ್ತಿಲ್ಲದೇನೆ ಈ ನೂರ ಎಂಬತ್ತೇಳು ಕೋಟಿ ಹೋಗುದು ಎಲ್ಲಿಂದ? ನಾಗೇಂದ್ರನ ಮೇಲೆ ಯಾಕಿಷ್ಟು ಮಮತೆ? ನಾಗೇಂದ್ರನನ್ನ ಬಚಾವ್ ಮಾಡಲಿಕ್ಕೆ ಯಾಕಿಷ್ಟು ಹೋರಾಟ? ನಾಗೇಂದ್ರನನ್ನ ಮತ್ತೆ ಸಚಿವ ಪದಕ್ಕೆ ತಂದೇ ತರ್ತೇವೆ ಅನ್ನುವಂಥ ಹಠ ಮತ್ತು ಆ ಪ್ರತಿಜ್ಞೆ ಯಾಕೆ ಸಿದ್ದರಾಮಯ್ಯನವ್ರದ್ದು? ಈ ಮೋಹದ ಹಿಂದೆ ಏನಿದೆ? ಈಗ ಅದಕ್ಕೆಲ್ಲದಕ್ಕೂ ಇಡಿ ಉತ್ತರವನ್ನ ಕೊಡ್ತಾ ಇದೆ. ಇಡೀ ಎರಡೂವರೆ ವರ್ಷಗಳಲ್ಲಿ ಹಗರಣ ಹಗರಣ ಹಗರಣ, ಅನ್ಯಾಯ ಅನ್ಯಾಯ ಅನ್ಯಾಯ, ಸುಳ್ಳು ಸುಳ್ಳು ಸುಳ್ಳು, ಮತ್ತೆ ಇಡೀ ಜನರಿಗೆ ಗ್ಯಾರಂಟಿಯ ಹೆಸರಿನಲ್ಲಿ ನಾಮ ಹಾಕಿದ್ದನ್ನು ಬಿಟ್ಟರೆ ಬೇರೆ ಯಾವ ಸಾಧನೆಯೂ ಇಲ್ಲ. ಶೂನ್ಯ ಸಂಪಾದನೆ. ಮಾತೆತ್ತಿದ್ರೆ ಮೋದಿಗೆ ಬೈಯುವುದು, ಮಾತೆತ್ತಿದ್ರೆ ಕೇಂದ್ರ ಸರ್ಕಾರಕ್ಕೆ ಬೈಯುವುದನ್ನು ಬಿಟ್ಟರೆ ಸಿದ್ದರಾಮಯ್ಯನವರು ಕಡಿದುಳಿಸಿದ್ದೇನು, ಮಾಡಿದ್ದೇನು ರಾಜ್ಯಕ್ಕೆ ಅಂತ ಕೇಳಿದರೆ ಕೊನೆಗೂ ಶೂನ್ಯ ಸಂಪಾದನೆಯ ಹೊರತು ಬೇರೆ ಏನೂ ಇಲ್ಲ. ಹನ್ನೊಂದು ಜನರ ಬಲಿಯನ್ನು ಹಾಕಿ ಆ ಹೆಣದ ಮೇಲೆಯೂ ಕೂಡ ರಾಜಕೀಯನ್ನ ಮಾಡಲಿಕ್ಕೆ ಕಾಂಗ್ರೆಸ್ಸಿನ ಹೈಕಮಾಂಡು ಮತ್ತು ಈ ರಾಜ್ಯದ ಕಾಂಗ್ರೆಸ್ಸು ಎರಡು ಜಂಟಿಯಾಗಿ ಹೊರಟಾಗಿ ಕಾಣುತ್ತೆ. ಯಾಕೆಂದ್ರೆ ಹೈಕಮಾಂಡ್ ಇಲ್ಲಿಯವರೆಗೆ ಸಿದ್ದರಾಮಯ್ಯನವರಿಗೆ ಮೂಗುದಾಣ ಹಾಕುವಂಥ ಯಾವುದೇ ಒಂದು ಪ್ರಬಲ ಅಸ್ತ್ರ ಸಿಕ್ಕಿರಲಿಲ್ಲ. ಈಗ ಈ ಕಾಲ್ತುಳಿತದ ಘಟನೆ ಸಿದ್ದರಾಮಯ್ಯನಂತ ಸಿದ್ದರಾಮಯ್ಯನವರಿಗೂ ಮೂಗುದಾಣ ಹಾಕಲಿಕ್ಕೆ ಹೈಕಮಾಂಡಿಗೆ ಪ್ರಬಲವಾದಂಥ ಒಂದು ಅಸ್ತ್ರ ಸಿಕ್ಕಿದೆ ಅನ್ನೋದು ಈಗ ಸಾಬೀತಾಗ್ತಾ ಇದೆ.
ಹಾಗಾದರೆ ಈಗ ತೊಂಬತ್ತು ದಿನಗಳಲ್ಲಿ ಸಮೀಕ್ಷೆ ಆಗಬೇಕು. ಜನ ಮತ್ತೆ ವಿರೋಧ ಪಕ್ಷ ಯಾವುದು ಹೇಳಿದರೂ ಮರು ಸಮೀಕ್ಷೆಗೆ ಒಪ್ಪದೇ ಇದ್ದಂಥ ಸಿದ್ದರಾಮಯ್ಯನವರು ಈ ಇಲಿಗಿಲಿ ಹಾಗೆ ನೈಬಿನ ಮರಿ ಹಾಗೆ ತಲೆ ತಗ್ಗಿಸಿ ಅವರು ಹೇಳಿದ್ದನ್ನು ಕೇಳಿಕೊಂಡು ಅಧಿಕಾರದಲ್ಲಿ ಉಳಿಬೇಕು ಅನ್ನುವಂಥ ಕಾರಣಕ್ಕಾಗಿ ಮರು ಸಮೀಕ್ಷೆ ಮಾಡಿ ಹೇಳಿ ಹೇಳಿದ್ದಾರೆ. ಅವ್ರಿಗೆ ಆದ ಸಮೀಕ್ಷೆ ಬಗ್ಗೆ ಹೆಚ್ಚು ಇದಿಲ್ಲ, ಏನು ಸಮಾಧಾನ ಇಲ್ಲ ಮತ್ತು ಹತ್ತು ವರ್ಷದ ಗ್ಯಾಪ್ ಬೇರೆ ಆಗಿದೆ, ಆದ್ದರಿಂದ ಹೊಸ ಸಮೀಕ್ಷೆ ಮಾಡ್ತೇವೆ, ಹೈಕಮಾಂಡ್ ಹೇಳಿದ್ರಿಂದ ಮಾಡ್ತಾ ಇದ್ದೇವೆ. ಅಂದರೆ ಸಾಂವಿಧಾನಿಕವಾದಂಥ ಜನತಂತ್ರ ವ್ಯವಸ್ಥೆಯ ಯಾವುದರ ಬಗ್ಗೂ ಈ ಕಾಂಗ್ರೆಸ್ಸಿಗೆ ನಂಬಿಕೆಗಳಿಲ್ಲ, ಅದು ಯಾವುದಕ್ಕೂ ಬಗ್ಗುವುದೂ ಇಲ್ಲ. ಹೈಕಮಾಂಡ್ ಹೇಳಬೇಕು, ಇವರು ಕೇಳಬೇಕು. ಗುಲಾಮಗಿರಿ ಇವತ್ತಿಗೂ ಎಪ್ಪತ್ತೈದು ವರ್ಷ ಆಯಿತು ಸ್ವತಂತ್ರ ಭಾರತ. ಆದರೆ ಕಾಂಗ್ರೆಸ್ಸಿನಲ್ಲಿ ಹೈಕಮಾಂಡ್ ಹೇಳಿದಾಗೆ ಬಾಲ ಅಲ್ಲಾಡಿಸೋರು ಇರುವುದೇ ಹೊರತು, ಗೋಣಣ್ಣ ಅಲ್ಲಾಡಿಸೋರು ಇರುವವರೇ ಹೊರತು ತಮ್ಮದೇ ಆದಂಥ ಸ್ವಂತಿಕೆಯನ್ನ ತೋರಿಸುವಂಥ ಯಾವ ಅಧಿಕಾರ ದಂಡವನ್ನು ಪ್ರಯೋಗಿಸುವವರು ಇಲ್ಲಿಲ್ಲ. ಅಂಥದ್ದೇನಾದರೂ ಮಾಡಿದರೆ ಅವರನ್ನು ಹೊರಗಡೆ ಕಳಿಸ್ತಾರೆ, ಅಲ್ಲಿ ಪ್ರಶ್ನೆ ಬೇರೆ. ಇಂಥ ಸನ್ನಿವೇಶದಲ್ಲಿ ತೊಂಬತ್ತು ದಿನದಲ್ಲಿ ಸಮೀಕ್ಷೆ ಮಾಡಲಿಕ್ಕಾಗತ್ತೆ? ಆಯೋಗದ ಅಧ್ಯಕ್ಷರ ಅವರು ಹಿಂದಿನವರನ್ನೇ ಮುಂದುವರಿಸ್ತಿರೋ ಅಥವಾ ಹೊಸಬರನ್ನ ಆಯ್ಕೆ ಮಾಡ್ತಿರೋ? ಅದಕ್ಕೆ ಅದರದೇ ಆದಂಥ ಕೆಲವು ಕಾರ್ಯಕ್ರಮಗಳಿದೆ. ಇವೆಲ್ಲ ಇರುವುದರಿಂದ ಒಂದು ವಾದ ಇಲ್ಲಿ ಹುಟ್ಕೊಳ್ತಾ ಇದೆ. ಏನು ಅಂತಂದರೆ, ಈಗ ನವೆಂಬರ್ನ ಒಂದು ಗುಮ್ಮ ಇತ್ತಲ್ಲ, ನವೆಂಬರ್ನಲ್ಲಿ ಅಧಿಕಾರ ಹಸ್ತಾಂತರ, ಈ ಅಧಿಕಾರ ಹಸ್ತಾಂತರದ ಈ ಪ್ರಶ್ನೆಯನ್ನ ಈ ಜಾತಿ ಗಣತಿಯ ಮರುಗಣತಿಯ ಹೆಸರಿನಲ್ಲಿ ಅದನ್ನು ನಿಧಾನಗತಿಯಲ್ಲಿ, ಅದು ತೊಂಬತ್ತು ದಿನದಲ್ಲಿ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಎರಡು ಸಾವಿರದ ಹದಿನೈದರಲ್ಲಾದಂಥ ಸಮೀಕ್ಷೆ ಕೊನೆಗೂ ಕಾರ್ಯರೂಪಕ್ಕೆ ಬಂದದ್ದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ. ಹಾಗಾಗಿ ತೊಂಬತ್ತು ದಿನದಲ್ಲಿ ಅದು ಸಮೀಕ್ಷೆ ಆಗಿ ಅದರ ಇಡೀಯದಾದಂಥ ಎಲ್ಲ ಕಾರ್ಯಾಚರಣೆಯು ಮುಗಿದು ಇನ್ನು ಅಧ್ಯಕ್ಷತೆಯ ಆಯ್ಕೆಯ ವಿಷಯವೇ ಇನ್ನು ಎಷ್ಟು ಕಾಲ ಹೋಗುತ್ತಾ ಗೊತ್ತಿಲ್ಲ. ಆಯೋಗದ ಅಧ್ಯಕ್ಷರು ಯಾರು, ಅವರನ್ನು ಯಾರು ಅಂತ. ಆಮೇಲೆ ಈಗ ಅಹಿಂದನವರು ಮೇಲ್ ಬೀಳಬಹುದು, ಅಲ್ಪಸಂಖ್ಯಾತರ ಮೇಲ್ ಬೀಳಬಹುದು, ಅಹಿಂದರವರು ಅಸಮಾಧಾನಗೊಳ್ಬೋದು, ಈ ಎಲ್ಲ ಸೈಡ್ ಎಫೆಕ್ಟ್ಗಳಿದ್ದೇ ಇದೆ. ಈಗಿರುವುದರಿಂದಲೇ ಸಿದ್ದರಾಮಯ್ಯನವರು ಬಹುಶಃ ಅಡಿಗೆ ಬಿದ್ದರೂ ನನ್ನ ಮೀಸೆ ಮಣ್ಣಾಗಿಲ್ಲ ಅನ್ನುವ ಹಾಗೆ ಇಲ್ಲಿಯೂ ಕೂಡ ಅಧಿಕಾರವನ್ನು ಉಳಿಸಿಕೊಳ್ಳುವ ಒಂದು ತಂತ್ರಗಾರಿಕೆಗೆ ಇದರ ನಿಧಾನಗತಿಯನ್ನ ಬಳಸ್ಕೋಬಹುದು ಅನ್ನುವಂಥ ವಾದ ಇದೆ. ನವೆಂಬರ್ನಲ್ಲಿ ಏನು ಡಿ ಕೆ ಶಿವಕುಮಾರ್ ಅವರಿಗೆ ಅಧಿಕಾರ ಹಸ್ತಾಂತರಿಸಬೇಕು, ಅದಕ್ಕೆ ಅದನ್ನು ಮುಂದೂಡಲಿಕ್ಕೆ ಜಾತಿ ಗಣತಿಯ ಈ ಮರು ಸಮೀಕ್ಷೆಯ ಈ ಅಸ್ತ್ರವನ್ನ ಸಿದ್ದರಾಮಯ್ಯನವರು ಬಳಸ್ಕೊಳ್ಳುವ ಸಾಧ್ಯತೆ ಇದೆ. ಆದ್ದರಿಂದ ಡಿ ಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಪದವಿ ಖಚಿತವಾಗಿ ತಪ್ಪಬಹುದು ಅನ್ನುವಂಥ ಒಂದು ವಾದ ಕಾಣ್ತಾ ಇದೆ. ಆದರೆ ಇಲ್ಲಿ ಇನ್ನೊಂದು ವಾದ, ಇನ್ನೊಂದು ರೀತಿಯಲ್ಲಿ ಇದನ್ನು ಗಮನಿಸಿದರೆ, ಒಂದು ಜಾತಿ ಗಣತಿ ಎರಡ್ ಸಾವಿರದ ಹದಿನೈದರಲ್ಲಾದದ್ದು ಈಗಾಗಲೇ ಅಂಕಿ ಸಂಖ್ಯೆಯ ಸಮೇತ ಸಾರ್ವಜನಿಕರಿಗೆ ಪ್ರಕಟವಾದದ್ದು, ಅದನ್ನೇ ನಾನು ಸಂಪೂರ್ಣವಾಗಿ ಜಾರಿಗೆ ತರ್ತೇನೆ ಅಂತ ಪಟ್ಟು ಹಿಡಿದು ಕೂತಂತ ಸಿದ್ದರಾಮಯ್ಯ. ಅಹಿಂದು ಮತ್ತು ಅಲ್ಪಸಂಖ್ಯಾತರು ಸಿದ್ದರಾಮಯ್ಯನವರಿಗೆ ತಮಟೆ ಬಾರಿಸ್ತಾ ಇದ್ರು, ಜೈ ಅಂತ ಹೇಳ್ತಾ ಇದ್ರು, ಇದೇ ಆಗಬೇಕು ಅಂತ ಒತ್ತಡ ತರ್ತಾ ಇದ್ರು. ಆ ದೃಷ್ಟಿಯಲ್ಲಿ ಈಗ ಏಕಾಏಕಿ ಹೈಕಮಾಂಡ್ ನೀವು ಮಾಡಿದಂಥ ಈಗಿನ ಜಾತಿ ಗಣತಿ ಸರಿಯಾಗಿಲ್ಲ, ಅದು ಅದರ ಅಂಕಿಅಂಶಗಳು ಸರಿಯಾಗಿಲ್ಲ, ಅದರ ಸಮೀಕ್ಷೆಯು ಸಾಪೇಕ್ಷವಾಗಿಲ್ಲ, ಆದ್ರಿಂದ ಆ ಸಮೀಕ್ಷೆಯನ್ನು ಕೈ ಬಿಡಬೇಕು, ಹೊಸ ಸಮೀಕ್ಷೆಯನ್ನ ಮಾಡಬೇಕು, ಹಳೆ ಸಮೀಕ್ಷೆಯನ್ನು ತಾತ್ವಿಕವಾಗಿ ಒಪ್ಪಿದ್ದೇವೆ ಅಂತ ಒಪ್ಕೊಳ್ಳಿ. ಈ ಥರದ ಒಂದು ಆಜ್ಞೆಗೆ, ಆರ್ಡರಿಗೆ ಈ ಸಿದ್ದರಾಮಯ್ಯನವರು ಗೋಣು ಹಾಕುವಂಥ ಪರಿಸ್ಥಿತಿ ಬಂದದ್ದು ಸಿದ್ದರಾಮಯ್ಯನವರ ಸೋಲಿನ, ನಿಶಕ್ತಿಯ, ಅಧಿಕಾರ ಹರಣದ ಬಹಳ ದೊಡ್ಡ ಸಂಕೇತ ಅಂತಲೇ ರಾಜಕೀಯ ವಿಶ್ಲೇಷ ವಿಶ್ಲೇಷಕರು ಭಾವಿಸ್ತಾ ಇದ್ದಾರೆ ಮತ್ತು ಅದನ್ನು ತರ್ಕಿಸ್ತಾ ಇದ್ದಾರೆ. ಇದು ಸಿದ್ದರಾಮಯ್ಯನವರಿಗಾದಂಥ ಬಹಳ ದೊಡ್ಡ ಹಿನ್ನಡೆ. ಈಗ ಅಹಿಂದನವರು ಸಿದ್ದರಾಮಯ್ಯನವರು ನಂಬ ನಂಬಲಿಕ್ಕೆ ಸಾಧ್ಯ ಇಲ್ಲ, ಅಲ್ಪಸಂಖ್ಯಾತರು ನಂಬಲಿಕ್ಕೆ ಸಾಧ್ಯ ಇಲ್ಲ, ಮತ್ತೆ ಗತ್ತು ಗಾಂಭೀರ್ಯ ತಾನೇ ಅನ್ನುವಂಥ, ಆನೆ ನಡೆದದ್ದೇ ದಾರಿ ಅನ್ನುವಂಥ ರೀತಿಯಲ್ಲಿ ಅಧಿಕಾರ ಮಾಡ್ತಾ ಇದ್ದಂಥ ಸಿದ್ದರಾಮಯ್ಯನವರ ಕೊರಳಿಗೆ ಸೆಂಟ್ರಲ್ಲು ಹಗ್ಗ ಹಾಕಿದೆ. ಇದು ಸಿದ್ದರಾಮಯ್ಯನವರಿಗಾದಂಥ ಬಹಳ ದೊಡ್ಡ ಹಿನ್ನಡೆ ಅಷ್ಟೇ ಅಲ್ಲ, ಅವಮಾನ. ಅದರ ಜೊತೆಗೆ ಇನ್ನೂ ಅಧಿಕಾರದ ದಂಡ ನಿಮ್ಮ ಕೈಯಲ್ಲಿಲ್ಲ. ಅಧಿಕಾರದ ದಂಡ ವೇಣುಗೋಪಾಲ್ ಕೈಯಲ್ಲಿದೆ, ಸರ್ಜೇವಾಲಾ ಕೈಯಲ್ಲಿದೆ, ರಾಹುಲ್ ಗಾಂಧಿ ಕೈಯಲ್ಲಿದೆ, ಖರ್ಗೆ ಅವರ ಕೈಯಲ್ಲಿದೆ. ನಾವು ಹೇಳ್ದಂಗೆ ಬಾಯಿ ಮುಚ್ಕೊಂಡು ಕೂತ್ಕೊಂಡು ಕೇಳಿ ಎಷ್ಟು ದಿನ ಸಾಧ್ಯವೋ ಅಷ್ಟು ದಿನ ಅಧಿಕಾರ ಮಾಡಿ. ಈ ಒಂದು ಸನ್ನಿವೇಶವನ್ನ, ಕಾಲ್ತುಳಿತದ ಸನ್ನಿವೇಶವನ್ನ, ಅಜಾಗ್ರತೆಯನ್ನ, ಅದರಲ್ಲಿ ಆದಂಥ ತಪ್ಪುಗಳನ್ನ, ಅವಸರವನ್ನ ಇಡೀ ರಾಜ್ಯದ ಆಡಳಿತವೇ ಒಂದು ಸಂಶಯಕ್ಕೆ ಗುರಿಯಾಗಿ ಜನಾಕ್ರೋಶ ಹುಟ್ಕೊಂಡಂಥ ಈ ಘಟನೆಯನ್ನ ಇಟ್ಟುಕೊಂಡು ಸಿದ್ದರಾಮಯ್ಯನವರನ್ನ ಮರ್ದನ ಮಾಡಲಿಕ್ಕೆ ಅವರು ಸರಿಯಾದ ಕೆಡ್ಡವನ್ನು ತೋಡಿದ್ದಾರೆ ಹೈಕಮಾಂಡ್ ಅನ್ನೋದು ಬಹುಮಟ್ಟಿಗೆ ತಾರ್ಕಿಕವಾಗಿ ಸತ್ಯ ಅಂತ ಅನಿಸ್ತಾ ಇದೆ. ಹಾಗೆ ನೋಡಿದಾಗ ಸಿದ್ದರಾಮಯ್ಯನವರ ವಿರುದ್ಧ, ಸಿದ್ದರಾಮಯ್ಯನವರ ಗ್ರೂಪಿನ ವಿರುದ್ಧ ಡಿ ಕೆ ಶಿವಕುಮಾರ್ ನಿರ್ಣಾಯಕವಾದ ಗೆಲುವನ್ನು ಸಾಧಿಸಿದ ಹಾಗೆ ಕಾಣ್ತಾ ಇದೆ. ಜಾತಿ ಸಮೀಕ್ಷೆ ಮರು ಸಮೀಕ್ಷೆ ಆಗಬೇಕು ಅನ್ನೋದು ಡಿ ಕೆ ಶಿವಕುಮಾರ್ ಅವರ ಒತ್ತಾಯ, ಒಕ್ಕಲಿಗರ ಒತ್ತಾಯ, ಈ ಕಡೆ ಲಿಂಗಾಯತರ ಒತ್ತಾಯ, ಮತ್ತೆ ಪ್ರತಿಪಕ್ಷದ ಏಕಗಂಟಿನ ಒತ್ತಾಯ. ಅದಕ್ಕೀಗ ಪ್ರಾಬಲ್ಯ ಬಂದಿದೆ, ಪ್ರಾಶಸ್ತ್ಯ ಬಂದಿದೆ. ಸಿದ್ದರಾಮಯ್ಯನವರು ಅದನ್ನು ಮೀರಿ ನಡಲಿಕ್ಕೆ ಹೊರಟಿದ್ರು, ಅದು ಅವರಿಗೆ ಆಘಾತವನ್ನು ತಂದಿದೆ. ಇದು ನಿರ್ಣಾಯಕವಾಗಿಯೂ ಸಿದ್ದರಾಮಯ್ಯನವರ ಪದಚ್ಯುತಿಯ ತಾಲೀಮಿನ ಮೊದಲ ಹಂತ.
ಸಿದ್ದರಾಮಯ್ಯನವರೇ ಇದನ್ನು ಪೂರ್ಣಗೊಳಿಸಬೇಕು ಅಂತಿಲ್ವಲ್ಲ. ಈ ಜಾತಿ ಸಮೀಕ್ಷೆಯ ಮರು ಸಮೀಕ್ಷೆ ಅಂತೇನಿದೆ ಅದನ್ನು ಸಿದ್ದರಾಮಯ್ಯನವರೇ ಪೂರ್ಣಗೊಳಿಸಬೇಕು ಅಂತೇನಿಲ್ಲ. ಅಥವಾ ಅದನ್ನು ನೀವು ತೊಂಬತ್ತು ದಿನದಲ್ಲಿ ಪೂರ್ಣಗೊಳಿಸಿ ಅಧಿಕಾರ ಹಸ್ತಾಂತರಿಸಿ ಹೈಕಮಾಂಡ್ ಹೇಳಲಿಲ್ಲ. ಅದನ್ನು ಮರು ಸಮೀಕ್ಷೆ ಮಾಡಿ ತೊಂಬತ್ತು ದಿನದೊಳಗೆ ಮಾಡಿ, ಆಗದೇ ಇದ್ದರೆ ಮುಂದೆ ಬಂದವರು ಮಾಡ್ತಾರೆ. ಅದಕ್ಕೆ ಇನ್ನು ಪೂರಕವಾಗಿ ಇನ್ನಿಷ್ಟು ಅಂಶಗಳು, ಯಾಕೆಂದರೆ ಸಿದ್ದರಾಮಯ್ಯನವರ ಅಧಿಕಾರ ಪತನದ ಕ್ಷಣಗಳು ಆರಂಭ ಆಗಿದೆ ಅನ್ನೋದಕ್ಕೆ ಸಿದ್ದರಾಮಯ್ಯನವರ ಆಪ್ತರು ಅಂತೇನಿದ್ರು ಅಂಥ ಘಟಾನುಘಟಿಗಳನ್ನು ಸಂಪುಟದಿಂದ ಕೈ ಬಿಡಲಾಗ್ತಾ ಇದೆ. ಇದರ ಅರ್ಥ ಏನು? ಮುಂದಿನ ದಿನಗಳಲ್ಲಿ ಸಿದ್ದರಾಮಯ್ಯನವರ ಪಾಲಿಗೆ ಇರುವಂಥ ದೊಡ್ಡ ಬಣವೆ ಅಲ್ಲಿ ಕಳಚಿಕೊಳ್ತದೆ ಅಂತ ಆದರೆ ಸಿದ್ದರಾಮಯ್ಯನವರ ಶಕ್ತಿಯನ್ನ ಹನನ ಮಾಡುವ ಕೆಲಸವನ್ನ ಕೇಂದ್ರ ಮಾಡ್ತಾ ಇದೆ, ಹೈಕಮಾಂಡ್ ಮಾಡ್ತಾ ಇದೆ. ಹಾಗಾದ್ರೆ ಇಲ್ಲಿ ಸಿದ್ದರಾಮಯ್ಯನವರಿಗೆ ಬೆಲೆ ಸಿಕ್ಕಿದೆಯೋ, ಡಿ ಕೆ ಶಿವಕುಮಾರ್ ಬೆಲೆ ಸಿಕ್ಕಿದೆಯೋ? ಡಿ ಕೆ ಶಿವಕುಮಾರ್ ಅವರೊಟ್ಟಿಗೆ ಎರಡು ಮೂರು ಸಾರಿ ಖಾಸಗಿಯಾಗಿ ಹೈಕಮಾಂಡ್ ಭೇಟಿ ಮಾಡಿದ್ಯಾಕೆ, ಚರ್ಚಿಸಿದ್ಯಾಕೆ? ಸಿದ್ದರಾಮಯ್ಯನವ್ರಿಗಿಂತ ಮೊದಲು ಡಿ ಕೆ ಶಿವಕುಮಾರನ್ನ ಕರೆಸ್ಕೊಂಡ ಕಾರಣ ಏನು? ಇವೆಲ್ಲವೂ ಇಲ್ಲಿ ಬಹಳ ಗಂಭೀರವಾದಂಥ ಪ್ರಶ್ನೆಯಾಗಿ ಕಾಣ್ತಾ ಇದೆ. ಇನ್ನು ಡಿ ಕೆ ಶಿವಕುಮಾರರ ಮೇಲೇನೆ ಈ ಕಾಲ್ತುಳಿತದ ಘಟನೆ ಕೇಂದ್ರೀಕೃತಗೊಂಡಾಗಲೂ ಕೂಡ ಅವರೇ ಅದು ದಾರಿಯಲ್ಲಿ ಹೋಗುವ ಮಾರಿಯನ್ನು ಎಳೆದು ಮನೆಯೊಳಗೆ ತಂದುಕೊಂಡ ಹಾಗೆ ನಮಗೆ ಕಾಣ್ತಾ ಇತ್ತು. ಯಾಕೆಂದರೆ ಪ್ರತಿಯೊಂದು ಕಡೆ ತಾನು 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 ಅಂತ ಅಲ್ಲಿ ಪ್ರವೇಶ ಮಾಡಿದ್ದು ಕಾಣ್ತಾ ಇತ್ತು ನಮಗೆ. ಸಾವನ್ನ ನಿರ್ಲಕ್ಷ್ಯ ಮಾಡಿದ್ದು ಕಾಣ್ತಾ ಇತ್ತು. ಈ ಘಟನೆಯನ್ನು ಉಡಾಫೆಯಾಗಿ ತೆಗೆದುಕೊಂಡದ್ದು ಕಾಣ್ತಾ ಇತ್ತು. ಆದರೂ ಕೂಡ ಕಾಂಗ್ರೆಸ್ಸಿನ ಹೈಕಮಾಂಡಿಗೆ ಡಿ ಕೆ ಶಿವಕುಮಾರ್ ಅಂತ trouble shooter, D K Shivakumar ಅಂತ ಒಬ್ಬ ಪ್ರಬಲರ ಸಂಘಟಕ ಅತ್ಯಂತ ಅನಿವಾರ್ಯ. ದೇಶದಲ್ಲಿ ಕಾಂಗ್ರೆಸ್ಸಿಗೆ ಪ್ರಬಲವಾದಂಥ ಒಂದು ಸರ್ಕಾರ ಅಂತ ಏನಾದ್ರು ಇದ್ದರೆ ತನ್ನ ಮುಂದಿನ ಪ್ರಚಾರದ ಸಾಮಗ್ರಿಗಳಿಗೆ ಮಾದರಿ ಅಂತ ಬಳಸಬಹುದಾದಂಥ ಯಾವುದಾದ್ರೂ ವ್ಯವಸ್ಥೆ ಇದ್ದರೆ ಅದು ಕೇವಲ ಕೇವಲ ಕರ್ನಾಟಕದ ಸರ್ಕಾರ. ಆದ್ರಿಂದಲೇ ಇಲ್ಲಿ ಜನಪ್ರಿಯವಾದಂಥ ಒಬ್ಬ ಸಾಮುದಾಯಿಕ ನಾಯಕ, ಅಹಿಂದ ನಾಯಕ, ಗ್ರಾಸ್ ರೂಟ್ ಲೆವೆಲ್ನಲ್ಲೂ ಇವತ್ತು ತನ್ನ ಜನಪ್ರಿಯತೆಯನ್ನು ರುಜುಪಡಿಸಿದ ನಾಯಕ ಯಾರಾದರೂ ಇದ್ದರೆ, ಮಾಸ್ ಲೀಡರ್ ಅಂತ ಯಾರಾದರೂ ಇದ್ದರೆ ಅದು ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರನ್ನ ಯ ಪೂರ್ಣವಾಗಿ ಒಪ್ಪಿಕೊಂಡು ಅವರನ್ನೇ ನಾವು ಬೆಂಬಲಿಸ್ತಾ ಹೋದರೆ ಡಿ ಕೆ ಶಿವಕುಮಾರ್ ಇಲ್ಲಿಂದ ಕಾಲು ತೆಗಿತಾರೆ. ಹಾಗಾಗಿ ನವೆಂಬರ್ಗೆ ಡಿ ಕೆ ಶಿವಕುಮಾರ್ ಅವರ ಪದಗ್ರಹಣ ಶತಸಿದ್ಧ.
ಇವರನ್ನ ಇಳಿಸುವಂಥ ಕಾರ್ಯಕ್ರಮಕ್ಕೆ ಅದರದೇ ಆದಂಥ ಒಂದು ಪ್ರಿಪರೇಷನ್ ಅಂತ ಆಗಬೇಕಾಗಿತ್ತು. ಅದಕ್ಕೆ ಅಸ್ತ್ರಶಸ್ತ್ರಗಳನ್ನು ಹುಡುಕ್ತಾ ಇತ್ತು ಹೈಕಮಾಂಡ್. ಈಗ ಅದು ತಾನೇ ತಾನಾಗಿ ಸಿಕ್ಕಿದೆ. ಈ ಆರ್ ಸಿ ಬಿಯ ಕಾಲ್ತುಳಿತ ಇದನ್ನ ಡಿ ಕೆ ಶಿವಕುಮಾರರ ಪದಗ್ರಹಣಕ್ಕೆ ಬ್ರಹ್ಮಾಸ್ತ್ರವಾಗಿ ಬಳಸಿದ್ರೆ, ಸಿದ್ದರಾಮಯ್ಯನವರ ಪತನದಕ್ಕೆ ಇದನ್ನ ತಾಲೀಮಾಗಿ ಬಳಸ್ಕೊಳ್ಳಾಗ್ತಾ ಇದೆ. ಇದು ಇದರ ಸೂಕ್ಷ್ಮ. ಜಾತಿ ಗಣತಿಯನ್ನ ಮರು ಸಮೀಕ್ಷೆ ಮಾಡಿ, ಮರುಗಣತಿ ಮಾಡಿ ಅನ್ನೋದ್ರ ಮೂಲಕ ಮೊದಲ ಆಘಾತ ಸಿದ್ದರಾಮಯ್ಯನವರಿಗೆ, ಮೊದಲ ಗೆಲುವು ಡಿ ಕೆ she ಅವರಿಗೆ. ಇದು ಬಹಳ ಸ್ಪಷ್ಟ. ಇದೇ ಜಾತಿ ಗಣತಿಯನ್ನ ನಿಧಾನಗತಿಯಲ್ಲಿ ಸಾಗಿ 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 ಐದು ವರ್ಷ ಪೂರೈಸ್ಬಿಡ್ತಾರೆ ಸಿದ್ದರಾಮಯ್ಯ ಅನ್ನುವಂಥದ್ದು ಅವರ ಪರವಾದಂಥ ಒಂದು ವಾದ ಹುಟ್ಕೊಂಡಿದೆ. ಆದರೆ ಸಿದ್ದರಾಮಯ್ಯನವರೇ ಈ ಮರುಗಣತಿಯನ್ನು ಪೂರೈಸಬೇಕು ಅಂತ ಯಾವುದೇ ಆದಂಥ ಅವರ ಸ ಕಾಂಗ್ರೆಸ್ಸಿನ ಸಂವಿಧಾನ ಇಲ್ವಲ್ಲ, ಹೈಕಮಾಂಡ್ ಏನು ಆ ಥರ ಹೇಳಿಲ್ವಲ್ಲ, ಮರು ಸಮೀಕ್ಷೆ ಮಾಡಿ ಅಂತ. ತೊಂಬತ್ತಿಂದಲೇ ಅದು ಆಗುದಿಲ್ಲ. ಯಾಕಂದ್ರೆ ಈಗ ಶೈಕ್ಷಣಿಕ ವರ್ಷ ಆರಂಭ ಆಗ್ತಾ ಇದೆ. ಈ ಥರದ ಸಮೀಕ್ಷೆ ಮಾಡೋದಿದ್ರೆ ಅಲ್ಲಿ ಗೋಣ್ ಹಾಕೊಂಡು ಕುರಿ ಮಂದೆ ಆಗಿ ಹೋಗೋರು ಯಾರು? ನಮ್ಮ ಶಿಕ್ಷಕರು. ಶಿಕ್ಷಕರಿಗೆ ಎಲ್ಲಿ ಪುರ್ಸೊತ್ತಿದೆ? ಇನ್ನು ನಮ್ಮ ದಸರಾ ರಜೆ, ಆ ಅಲ್ಪ ರಜೆಯಲ್ಲಿ ಆಗುವ ಕೆಲಸ ಅಲ್ಲ. ಇನ್ನು ವಾರ್ಷಿಕ ರಜೆ ಬರುವಾಗ ಇನ್ನೂ ತ ಬಹಳ ಕಾಲ ಇದೆ. ಹಾಗಾಗಿ ಇದರ ಪ್ರಾಕ್ಟಿಕಾಲಿಟಿ ಅಂತಿದೆ, ಅದು ಬಹಳ ಗಂಭೀರವಾಗಿದೆ. ತೊಂಬತ್ತು ದಿನಗಳಲ್ಲಿ ದೇವರಣೆಗೂ ಆಗುದಿಲ್ಲ, ಅದು ಅದು ಅವ್ರಿಗೂ ಗೊತ್ತಿದೆ. ಆದರೆ ಈ ಮರು ಸಮೀಕ್ಷೆ ಆಗಬೇಕು ಅಂತ ಹೇಳುವ ಮೂಲಕ ನೀವು ಹೇಳಿದ್ದನ್ನು ಒಪ್ಪಲಿಕ್ಕೆ ಆಗೋದಿಲ್ಲ, ನಾವು ಹೇಳಿದ್ದನ್ನು ನೀವು ಕೇಳತಕ್ಕದ್ದು ಅನ್ನುವಂಥ ಒಂದು ಪ್ರಶ್ನೆಗೆ ಹೈಕಮಾಂಡ್ ಬಂದಿದೆ. ಅದರ ಅರ್ಥ ಸಿದ್ದರಾಮಯ್ಯನವರೇ ನಾವು ಹೇಳ್ದಂಗೆ ಕೇಳಿ, ನಾವು ಹೇಳ್ದಾಗ ಇಳಿರಿ, ಇಳಿಲಿಕ್ಕೆ ಸಿದ್ಧವಾಗಿರಿ, ಪರ್ಯಾಯ ವ್ಯವಸ್ಥೆ ಸಿದ್ಧವಾಗಿದೆ ಅನ್ನುವಂಥ ಸೂಚನೆಯನ್ನ ಜಾತಿಯ ಮರುಗಣತಿ ಮಾಡಿಸಿ ಅನ್ನುವ ಮೂಲಕ ಕೇಂದ್ರ ಬಹಳ ಸ್ಪಷ್ಟವಾಗಿ ಹೇಳಿದೆ. ಇದು ನಿಜವಾಗಿಯೂ ಸಿದ್ದರಾಮಯ್ಯನವರಿಗೆ ನೂರಕ್ಕೆ ನೂರು ಹಿನ್ನಡೆ, ಡಿ ಕೆ ಶಿವಕುಮಾರ್ರಿಗೆ ನೂರಕ್ಕೆ ನೂರು ಮುನ್ನಡೆ. ಡಿ ಕೆ ಶಿವಕುಮಾರ್ರ ಪದಗ್ರಹಣಕ್ಕೆ, ಮುಖ್ಯಮಂತ್ರಿ ಆಗಬೇಕು ಅನ್ನುವ ಕನಸಿಗೆ ಈಗ ಸ್ಪಷ್ಟವಾದಂಥ ರೆಕ್ಕೆ ಪುಕ್ಕ ಜೀವ ಎಲ್ಲವೂ ಬಂದಿದೆ, ನಳನಳಿಸ್ತಾ ಇದೆ ಆ ಸಂದರ್ಭ. ಇದರ ಬಗ್ಗೆ ಯಾವುದೇ ಸಂದೇಹವೂ ಬೇಕಾಗಿಲ್ಲ. ಇದರಲ್ಲಿ ಸಿದ್ದರಾಮಯ್ಯನವರು ಸೋತಿದ್ದಾರೆ, ಡಿ ಕೆ ಶಿವಕುಮಾರ್ ಅವರು ಗೆದ್ದಿದ್ದಾರೆ.
ಯಾಕೆಂತಂದರೆ ಯಾವುದೇ ದೃಷ್ಟಿಯಲ್ಲಿ ನೀವು ನೋಡಿದ್ರೂ ಐದು ವರ್ಷವನ್ನು ಪೂರೈಸಲಿಕ್ಕೆ ಇದನ್ನೊಂದು ಅಸ್ತ್ರವಾಗಿ ಬಳಸುವಂಥ ಯಾವ ಸಾಧ್ಯತೆಯೂ ಕಾಣೋದಿಲ್ಲ. ಮತ್ತೆ ಕಾಂಗ್ರೆಸ್ಸಿಗೆ ಡಿ ಕೆ ಶಿವಕುಮಾರ್ರಿಂದ ಆದಂಥ ಯಾವುದೇ ಅವಸರ, ಯಾವುದೇ ಅವಘಡ, ಯಾವುದೇ ತಪ್ಪು ಇತ್ಯಾದಿಗಳು ಕಣ್ಣಿಗೆ ಕಂಡರೂ ಕೂಡ ಅದನ್ನು ಒಪ್ಪಿಕೊಂಡು ಡಿ ಕೆ ಶಿವಕುಮಾರ್ ಅವರನ್ನು ದಂಡಿಸುವ ತಾಕತ್ತು ಇಲ್ಲವೇ ಇಲ್ಲ. ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ಸಿಗೆ ಕರ್ನಾಟಕದಲ್ಲಿ ಅತ್ಯಂತ ಅನಿವಾರ್ಯವಾದಂಥ ಟ್ರಂಪ್ ಕಾರ್ಡು. ಅವರನ್ನು ಬಿಟ್ಟುಕೊಡುವ ಪ್ರಶ್ನೆನೇ ಇಲ್ಲ. ಬಿಟ್ಟುಕೊಡುವ ಪ್ರಶ್ನೆ ಒಮ್ಮೆ ಇದ್ದಿದ್ದೇ ಆಗಿದ್ರೆ ಸತೀಶ್ ಜಾರಕಿಹೊಳಿ ಅವರು ಕಳೆದ ಆರೇಳು ತಿಂಗಳಿಂದ ಅಥವಾ ಹೆಚ್ಚು ಕಮ್ಮಿ ಈ ಮಹಾಚುನಾವಣೆ ಆದ ನಂತರದಿಂದ ಕೆ ಪಿ ಸಿ ಸಿ ಅಧ್ಯಕ್ಷತೆಯನ್ನ ಅವರಿಂದ ತಪ್ಪಿಸಬೇಕು, ಅದಕ್ಕೆ ನಾನು ಉಮೇದಾರ ಅನ್ನುವಂಥ ಮಾತು ಆಡಿಕೊಂಡು ದೆಹಲಿಯವರೆಗೆ ಏನು ರಾಜಕೀಯ ಮಾಡಿದ್ರು, ಅದಕ್ಕೆ ಕಾಂಗ್ರೆಸ್ಸಿನ ಹೈಕಮಾಂಡ್ ಸೊಪ್ಪು ಹಾಕಲಿಲ್ಲ. ಇದೇ ಅದನ್ನು ಹೇಳ್ತಾ ಇದೆ. ಡಿ ಕೆ ಶಿವಕುಮಾರ್ ಅವರಿಗೆ ಕೆಲವು ಹಿನ್ನಡೆ ಆಗಿರಬಹುದು, ಆದರೆ ಡಿ ಕೆ ಶಿವಕುಮಾರ್ ಈ ಒಂದೊಂದು ಒಂದು ಎರಡು ದಿನದ ಬೆಳವಣಿಗೆಯಲ್ಲಿ ದೆಹಲಿಗೆ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಯನ್ನ ಕರೆದುಕೊಂಡಂಥ ಸಂದರ್ಭದಲ್ಲಿ ಆದಂಥ ಮಾತುಕತೆ, ನಿರ್ಣಯ ಮತ್ತು ಸಿದ್ದರಾಮಯ್ಯನವರಿಗೆ ಕೊಟ್ಟಂಥ ಆಜ್ಞೆ ಇವೆಲ್ಲವನ್ನ ನೋಡಿದರೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗುವಂಥ ದಿನಗಳು ಬಹಳ ಬಹಳ ಹತ್ತಿರ ಸಮೀಪಿಸ್ತಾ ಇದೆ. ಇನ್ಯಾರೂ ಡಿ ಕೆ ಶಿವಕುಮಾರನ್ನ ಮುಖ್ಯಮಂತ್ರಿ ಆಗುವ ಆ ಒಂದು ಸ್ಥಾನದಿಂದ ಖಂಡಿತವಾಗಿಯೂ ಅವರನ್ನು ತಪ್ಪಿಸಲಿಕ್ಕೆ ಸಾಧ್ಯ ಇಲ್ಲ. ಬಹುತೇಕ ನಮ್ಮಂಥವರಿಂದ ಎಲ್ಲರೂ ತರ್ಕಿಸಿದ್ರು ಏನು, ಆರ್ ಸಿ ಬಿ ಕಾಲ್ತುಳಿತದ ಪರಿಣಾಮವಾಗಿ ಡಿ ಕೆ ಶಿವಕುಮಾರು ಮತ್ತು ಸಿದ್ದರಾಮಯ್ಯನವರಿಗೆ ಜೊತೆ ಜೊತೆಯಾಗಿ ಮರ್ದನ ಮಾಡುತ್ತೆ ಹೈಕಮಾಂಡ್ ಅಂತ. ಆದರೆ ಸಿದ್ದರಾಮಯ್ಯನವರಂಥ ಮಾಸ್ ಲೀಡರನ್ನ ಒಮ್ಮೆ ಪದಚ್ಯುತಗೊಳಿಸಿದರೆ ಆ ಸ್ಥಾನವನ್ನು ತುಂಬುವಂಥ ಏಕೈಕ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಅವರ ಸಮಾನವಾಗಿ ಆಗದೇ ಇರ್ಬೋದು, ಸಮಾನವಾಗಿ mass leader J D K Shi ಅಲ್ಲದೆ ಇರ್ಬೋದು, ಆದರೆ ಅವರ ಗತ್ತು, ಗಾಂಭೀರ್ಯ, ಸಂಘಟನಾತ್ಮಕ ಶಕ್ತಿ, ಹಣಬಲ ಈ ಎಲ್ಲವನ್ನ ಗಮನಿಸಿದಾಗ ಸಿದ್ದರಾಮಯ್ಯನವರನ್ನ ಪದಚ್ಯುತಗೊಳಿಸಿದರೆ ಸಮರ್ಥವಾದ ಉತ್ತರಾಧಿಕಾರಿ ಯಾರು ಅಂತಂದರೆ ಅದು ಡಿ ಕೆ ಶಿವಕುಮಾರ್ ಓನ್ಲಿ. ಹಾಗಾಗಿ ಡಿ ಕೆ ಶಿವಕುಮಾರ್ ಅವರ ಕೆಲವು ದೌರ್ಬಲ್ಯಗಳು ಕೂಡ ಅದು ಅವರದೇ ಆದಂಥ ಒಟ್ಟು ಸಂಘಟನಾತ್ಮಕವಾದಂಥ ಮತ್ತು ಕಾಂಗ್ರೆಸ್ಸಿನ ಹೈಕಮಾಂಡಿನ ದೃಷ್ಟಿಯಲ್ಲಿ ಅವರಿಗೆ ಪರ್ಯಾಯವೇ ಇಲ್ಲ ಅನ್ನುವ ಕಾರಣಕ್ಕಾಗಿ ಡಿ ಕೆ ಶಿವಕುಮಾರ್ ಅವರನ್ನು ಮುಖ್ಯಮಂತ್ರಿ ಆಗಲಿಕ್ಕೆ ಮಾಡಲಿಕ್ಕೆ ಅಖಾಡ ರೆಡಿಯಾಗಿದೆ. ಅದಕ್ಕೆ ಡೆ ದೆಹಲಿಯ ಎರಡು ದಿನದ ಹಿಂದೆ ನಡೆದ ಮೀಟಿಂಗು ಅದು ಮೊದಲ ಹೆಜ್ಜೆ. ಹಾಗಾಗಿ ಕರ್ನಾಟಕದ ಮುಂದಿನ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅನ್ನೋದರ ಬಗ್ಗೆ ಯಾವ ಸಂಶಯ ಉಳಿದಿಲ್ಲ. ಇದೇ ಸಿದ್ದರಾಮಯ್ಯ, ಅನ್ನರಾಮಯ್ಯ, ಸಮಾಸರಾಮಯ್ಯ ಅವರು ಏನು ಕೋಟಿ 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 ಖರ್ಚು ಮಾಡಿ ಬಹುಶಃ ಯಾವ ರಾಜಕಾರಣಿಯೂ ಆ ರೀತಿಯ ಒಂದು ಭವ್ಯ ಬಂಗಲೆಯನ್ನು ಕಟ್ಟಿರಲಿಕ್ಕಿಲ್ಲ. ಅಂಥ ಬಂಗಲೆಯನ್ನು ಮೈಸೂರಲ್ಲಿ ಏನು ಕಟ್ತಾ ಇದ್ದಾರೆ ವಿಶ್ರಾಂತ ಜೀವನಕ್ಕೆ, ಪ್ರಾಯಶಃ ಅಲ್ಲಿಗೆ ಹೋಗಿ ಅವರ ಒಂದು ರಾಜಕೀಯ ಜೀವನದ ಎಲ್ಲ ಆಟ ಆವುಟಗಳ ಮರು ಅವಲೋಕನ ಮಾಡ್ತಾ ವಿಶ್ರಾಂತ ಜೀವನವನ್ನು ನಡೆಸಲಿಕ್ಕೆ ಆ ಬಂಗಲೆ ಸೂಕ್ತವಾಗಬಹುದು. ಅದಕ್ಕೂ ಕೂಡ ಅವಕಾಶವನ್ನು ಹೈಕಮಾಂಡ್ ಕಲ್ಪಿಸಿದೆ. ನೀವು ಆರಾಮಾಗಿರಿ, ಪಕ್ಷಕ್ಕೆ ಸಾಕಷ್ಟು ಕೊಟ್ಟಿದ್ದೀರಿ, ಆ ಕೊಟ್ಟ ಎಲ್ಲ ಹಿನ್ನೆಲೆಯನ್ನು ಗಮನಿಸಿ ನಿಮ್ಮನ್ನು ಬೀಳ್ಕೊಡ್ತೇವೆ ಅಂತ ಹೇಳ್ತಾ ಇರ್ಬೋದು. ಆದರೆ ಮೂಡ ಹಗರಣ ಮತ್ತು ವಾಲ್ಮೀಕಿ ಹಗರಣದ ಒಂದು ಕಪಿಮುಷ್ಟಿಯಲ್ಲಿ, ಇಡಿಯ ಕಪಿಮುಷ್ಟಿಯಲ್ಲಿ ಸಿಕ್ಕಿದಂಥ ಪರಿಸ್ಥಿತಿ, ಇವೆಲ್ಲವನ್ನು ಗಮನಿಸಿದರೆ ವಿಶ್ರಾಂತ ಜೀವನದಲ್ಲೂ ಬಹಳಷ್ಟು ಹೋರಾಟ ಮಾಡುವಂಥ ಅಸಲಿಯಾದಂಥ ವಸ್ತುಗಳಿದೆ ಸಿದ್ದರಾಮಯ್ಯನವರಿಗೆ ಕ್ರಿಯಾಶೀಲವಾಗಿ ಬದುಕಲಿಕ್ಕೆ ಅನ್ನೋದಕ್ಕೆ ಆ ಎಲ್ಲ ಅವರೇ ಮಾಡಿಕೊಂಡಂಥ ಸ್ವಯಂಕೃತ ಅಪರಾಧದ ಅಖಾಡಗಳು ಆವಾಗ ಒಂದೊಂದಾಗೆ ಓಪನ್ ಆಗ್ತಾ ಹೋಗ್ತವೆ. ಡಿ ಕೆ ಶಿವಕುಮಾರ್ ಅವರಿಗೆ ಇಡೀ ರಾಜ್ಯ ಅಭಿನಂದಿಸುವ ದಿನಗಳಿಗಾಗಿ ನಾವೆಲ್ಲರೂ ಎದುರು ನೋಡೋಣ ಅಂತ ಹೇಳ್ತಾ ಇವತ್ತಿನ ಮಾತನ್ನ ಮುಗಿಸ್ತಾ ಇದ್ದೇನೆ. ನಮಸ್ತೆ.